ರೂಪಕ ಮಣ್ಣಿನ ಮಮತೆ ಬದುಕಿಗೆ ಹಣತೆ.
ಮಣ್ಣು ಹೆಣ್ಣು ಏಳ್ಗೆಯ ಕಣ್ಣು, ಮಣ್ಣೆ ದೈವ ಮಣ್ಣೆ ಜೀವ, ಮಣ್ಣೆ ದೈವ ಮಣ್ಣೆ ಜೀವ.
ರಚನೆ ಮತ್ತು ನಿರ್ಮಾಣ ವಿಜಯ್ ಅಂಗಡಿ.
ಮಣ್ಣಿಗೂ ಹೆಣ್ಣಿಗೂ ಹಿಂದಿನಿಂದಲೂ ಅವಿನಾಭಾವ ಸಂಬಂಧವನ್ನು ನಾವು ಕಾಣುತ್ತಿದ್ದೇವೆ. ಮಣ್ಣಿನ ಮಮತೆ ಹೆಣ್ಣಿಗಿರುವಷ್ಟು ಪುರುಷನಿಗಿಲ್ಲ ಎಂಬುದು ವಾಸ್ತವದ ಸಂಗತಿ. ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಗೌರಿಪುರದ ಹೇಮಾ ಅನಂತ್ ಅವರ ಮಣ್ಣಿನ ಮಮತೆಯ ವಿಶೇಷ ಚಿತ್ರಣ ಇಲ್ಲಿದೆ. ತಾನೂ ಬೆಳೆದು ಇತರೆ ಹತ್ತಾರು ಜನ ಮಹಿಳೆಯರನ್ನು ಮೇಲೆತ್ತಿರುವ ಹೇಮಾ ಅವರದು ಹೆಮ್ಮೆಯ ಲಕ್ಷಣ.
ಹಾಸನಕ್ಕೆ ಮದುವೆ ಮಾಡಿ ಕೊಟ್ಮೇಲೆ ನನ್ನ ಮನೇಲೆ ಹಾಗೆ ಸುಮ್ಮನೆ ಇರುವಾಗ ತಂದೆಯವರು ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾ ಇದ್ರು. ಅವಾಗ ನಾನು 20 ಇಯರ್ಸ್ ಇತ್ತು. 20 ಇಯರ್ಸ್ ಆದಾಗ ಏನಾದರೂ ಓದಬೇಕು, ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಬಿಟ್ಟು ಮೆಡಿಕಲ್ ಮಾಡಬೇಕು ಅಂತ ಅಂದ್ಕೊಂಡು ಹೊರಟೆ. ಆದರೆ ಅಲ್ಲೂ ಮದುವೆ ಆಗಿರೋ ದೊಡ್ಡ ಕುಟುಂಬ ಆಗಿದ್ದರಿಂದ ಅದು ಸಾಧ್ಯ ಆಗಲಿಲ್ಲ. ಮನೇಲೇ ಇರುವಾಗ ಒಂದು 4-5 ವರ್ಷ ಆದಮೇಲೆ ಹೀಗೆ ಕಾಲ ಕಳಿಬೇಡ, ಯಾವುದಾದ್ರೂ ಒಂದು ಕೆಲಸನ ಕೈಗೆತ್ಕೋ ಅಂತ ಹೇಳಿದ್ರು. ಮತ್ತೆ ನಮ್ಮದೇ ಆದ ಒಂದು ಜಮೀನಿದೆ ಒಂದು 50 ಎಕರೆ, ಅದ್ರಲ್ಲಿ ನೀನು ಏನಾದರೂ ಹೋಗಿ ಮಾಡಿಸಿ 4 ಜನಕ್ಕೆ ಕೆಲಸ ಕೊಡ್ಬೋದೋ ನೋಡು ಅಂತ. ಜಮೀನ್ಗೆ ಹೋದ್ರೆ ಪಾಠ ಕಲಿಸುತ್ತೆ, ನೀನು ಹೋಗು ಅಂತ ಹೇಳಿದ್ರು. ಕೃಷಿ ಮಾಡುವಾಗ ನೀನು ಯಾವುದೇ ಕಾರಣಕ್ಕೂ ಭೂಮಿನ ಮತ್ತೆ ವಾತಾವರಣನ ಹಾಳು ಮಾಡಬಾರ್ದು, ಆ ಥರ ಮಾಡು ಅಂತ ಹೇಳಿದ್ರು. ನಮ್ಮ ಮನೆಯವರು ಎಲ್ಲ ಕೃಷಿ ಬಿಡ್ತಾ ಇದ್ದಾರೆ ಅಂತ ಟೈಮಲ್ಲಿ ನೀನು ಹೋಗ್ತಾ ಇದೆಯಾ, ನಿಂದು ಖುಷಿ ಇದು, ಇನ್ವೆಸ್ಟ್ಮೆಂಟು ನಿಂದು, ಇನ್ಕಮ್ಮು ನಿಂದು, ನೋಡ್ ಮಾಡ್ಕೊ ಅಂತ ಎನ್ಕರೇಜ್ ಮಾಡಿದ್ರು. ನನಗೆ ರೇಡಿಯೋ ಕೇಳೋ ಹವ್ಯಾಸನೂ ಇತ್ತು. ರೇಡಿಯೋ ಪ್ರೋಗ್ರಾಮ್ ಬರ್ತಾ ಇತ್ತು ಕೃಷಿ ರಂಗ ಅಂತ ಹೇಳಿ, ಅದನ್ನು ನಾನು ಕೇಳ್ತಾ ಇದ್ದೆ ಬಿಡ್ದಲೆ. ಅಲ್ಲಿ ಏನೇನು ಹೇಳ್ತಾರೆ ಅದನ್ನು ಅವತ್ತು ನಾನು ಅಳವಡಿಸ್ಕೊಳ್ತಾ ಇದ್ದೆ. ಅದರಿಂದ ತುಂಬ ಕಲ್ತಾ ಇದ್ದೆ.
ಕೃಷಿಗೆ ಬಂದಾಗ ಇದ್ದ ಸನ್ನಿವೇಶಗಳನ್ನು ಹೇಮಾ ಅವರು ನೆನಪಿಸಿಕೊಂಡು ಅವರು ಸಾಗಿದ ಪರಿಯನ್ನ ವಿವರಿಸಿದ್ದಾರೆ.
ನಾನು ಕೃಷಿಗೆ ಬಂದು 22 ವರ್ಷ ಆಯಿತು. ಕೃಷಿಗೆ ಬರುವಾಗ ಬರಡು ಭೂಮಿ, ಹೆಚ್ಚು ಕಮ್ಮಿ ಒಂದು 40-50 ವರ್ಷದಿಂದ ಅದು ಬಾರೆ ಏನೂ ಆಗದೇ ಇಲ್ಲ ಅಂತ ಇಡೀ ಸುತ್ತಮುತ್ತ ಊರವರೆಲ್ಲ ಸೇರಿ ಕೈ ಬಿಟ್ಟಿದ್ದು ಜಾಗ. ಬಾರೆ ಮೇಲೆ ಏನಾದರೂ ಕೆಲಸ ಮಾಡೋಕ್ಕಾಗತ್ತಾ, ಅದು ಏನೂ ಸಾಧ್ಯ ಇಲ್ಲ ಅಂತ ನಾನು ಬಂದು ಶುರು ಮಾಡುವಾಗ 5-6 ಹಳ್ಳಿಯವರೆಲ್ಲ ಹೇಳಿದ್ರು, ಇದಕ್ಕೆ ಕೈ ಹಾಕ್ಬೇಡ, ಇದು ದನ ಎಲ್ಲ ಮೇಯ್ಕೊಂಡಿದೆ, ಇದು ಬಾರೆ, ಇದು ಇದರಲ್ಲಿ ಏನೂ ಆಗಲ್ಲ ನೀನು ಅಂತ. ಆದ್ರೆ ನನಗೊಂದು ಛಲ ಇತ್ತು, ನಾನೊಂದು ಕೈ ಹಾಕಿದ್ದೀನಿ, ನಾನು ಮಾಡಬೇಕು ಅಂತ. ಬಟ್ ನನಗೆ ಅದು ಮುಂದೆ ಸರಿನೋ ತಪ್ಪೋ ಅಂತನೂ ಗೊತ್ತಿರಲಿಲ್ಲ. ಬಟ್ ಹಠ ಇತ್ತು, ಏನಾದರೂ ಮಾಡಬೇಕು. ಅವ್ರು ಹೇಳ್ತಾ ಇದ್ದಿದ್ದು ನೀನೊಂದು ಹುಲ್ಕಡ್ಡಿನೂ ಬೆಳೆಯೋಕ್ಕಾಗಲ್ಲ ಅಂತ. ಅದಕ್ಕೆ ನಾನು ಹುಲ್ಲೇ ಬೆಳೆಸ್ಬಿಡ್ಬೇಕು ಅಂತ ಒಂದು ಹಠವಾಗಿ ಎಲ್ಲಾದರೂ ಕಳೆ ಕಿತ್ತ ಹೊರಗಡೆ ರೋಡಲ್ಲೆಲ್ಲ ಬಿಸಾಕಿದ್ರೆ ಅದನ್ನ ತಂದು ನನ್ನ ಜಮೀನಿಗೆ ಹಾಕ್ತಾ ಇದ್ದೆ. ತಂದೆಯವರು ಹೇಳಿದ್ರು, ಏನು ಮಾಡೋಕ್ಕಾಗ್ಲಿಲ್ಲ ಅಂದರೆ ಮರಗಳು ತಂದಾಕು ಬರುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲಿ ಯಾವ ಬೀಜ ಸಿಕ್ಕಿದ್ರೂ ಮರ ಗಿಡ ತಂದು ತೋಟದಲ್ಲಿ ಹಾಕೊಳ್ತಾ ಇದ್ದೆ. ಅದ್ರ ಬಗ್ಗೆ ಒಂದು ಐಡಿಯಾ ಇರಲಿಲ್ಲ, ವಿತೌಟ್ ನಾಲೆಜ್. ಮತ್ತೆ ನಾನು ಶುರು ಮಾಡಿದ ಟೈಮಲ್ಲಿ ಮೇನ್ ಆಗಿದ್ದಿದ್ದು ರೈತರ ಆತ್ಮಹತ್ಯೆ ಮತ್ತೆ ಬರ ಬರ ಅಂತ ಹೇಳಿ 20 ವರ್ಷಕ್ಕೂ ಮುಂಚೆನೆ ಬರಗಾಲ ಬರಗಾಲ ನೀರಿಲ್ಲ ಅಂತ. ಅವಾಗ ನನಗೊಂದು ಖುಷಿ ಏನಂದ್ರೆ, ಬಂದಂಥ ನೀರನ್ನ ನಾನು ಅಡ್ಡಗಟ್ಟಿ ಶೇಖರಣೆ ಮಾಡಬೇಕು ಅಂತ. ಇಡೀ 100 ಎಕರೆ ಜಮೀನಲ್ಲಿ ಎಲ್ಲಿಂದ ಬಂದ್ರೂ ನನ್ನ ಜಮೀನಿಗೆ ಕಾಲುವೆ ಹೊಡ್ಕೊಂಡು ನನ್ನ ಜಮೀನು ಒಳಗಡೆ ತಂದು ಎಲ್ಲೆಲ್ಲಿ ತಗ್ಗಿರುತ್ತೆ ಅಲ್ಲಿ ಹೊಂಡ ಹೊಡ್ಸಿ ನೀರನ್ನ ಇಂಗ್ಸಕ್ಕೆ ಶುರು ಮಾಡಿದೆ. ಅದು ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಬಂತು. ಹೊರಗಡೆ ಎಲ್ಲ ಏನೇ ಬರ ಇದ್ರೂ ನನ್ನ ಜಮೀನಲ್ಲಿ ಯಾವಾಗಲೂ ತನ್ವಾಗಿ ನೆಸ್ಗೆವರೆಗೂ ನೀರು ನಿಲ್ತಾ ಇತ್ತು. 20 ವರ್ಷಕ್ಕೂ ಮುಂಚೆ ಏನು ಹೊಂಡಗಳಲ್ಲಿ ತುಂಬಿರ್ತಿದ್ದೆ ಅದು ಪ್ರತಿ ವರ್ಷ ಬಂಡ ಹಾಕ್ಸೋದು, ಇಲ್ಲ ಒಂದೊಂದು ಹಳ್ಳ ಮಾಡಿಸೋದು, ಅದ್ರೊಳಗಡೆ ನೀರು ತುಂಬಿಕೊಳ್ಳೋದು, ಅದನ್ನೇ ಮಾಡ್ಕೊಂಡು ಬಂದೆ. ನಂತರ ಒಂದು ಬೋರ್ವೆಲ್ ಬೇಕು ಅನ್ನಿಸ್ತು. ಬೋರ್ವೆಲ್ ಮಾಡಿಸುವಾಗ ಅದು 80 ಅಡಿಗೆ ಒಳ್ಳೆ ನೀರು ಬಂತು. ಒಳ್ಳೆ ನೀರು ಬಂದ ಮೇಲೆ ಅವತ್ತೇನು ನಾನು 22 ವರ್ಷಕ್ಕೂ ಮುಂಚೆ ತೆಗ್ಸಿದ್ದೆ 80 ಅಡಿಗೆ ನೀರು, ನನ್ನ ಗೊತ್ತಿಲ್ದಲೆ ಏನು ರೇನ್ ವಾಟರ್ ಹಾರ್ವೆಸ್ಟ್ ಅಂತ ಮಾಡ್ಕೊಂಡು ನೀರನ್ನ ಶೇಖರಣೆ ಮಾಡಿ ಇಟ್ಕೊಂಡಿದ್ದೆ. ಹಂಗಾಗಿ ಇವತ್ತಿನವರೆಗೂ 80 ಅಡಿಗೆನೆ ನೀರಿದೆ. ಮತ್ತೆ ಇನ್ನೊಂದು ಬೋರ್ವೆಲ್ ತೆಗಿಸ್ದೆ, ಅದರಲ್ಲೂ ಒಂದು 7000 ಗ್ಯಾಲನ್ ನೀರು ಬಂತು. ಇವತ್ತವರೆಗೂ ಓಡ್ತಾ ಇದೆ. ಸುತ್ತಮುತ್ತ ಹಳ್ಳಿಯವರೆಲ್ಲ ಏಜಾದವ್ರು ಹೇಳೋರು, ನೀನ್ ಏನಮ್ಮ 4 ಕೆರೆ ನೀರು ಕುಡಿದ್ಬಿಟ್ಟೆ ಒಬ್ಳೇನೆ ಅಂತ ಅಂದ್ಬಿಟ್ಟು. ನಾನು ಅವ್ರೇನೋ ಬೈತಾರೆ ಏನೋ ಹೇಳ್ತಾರೆ ಅಂತ, ನೀನ್ ಬಂದ್ಮೇಲೆ 4 ಊರು ಬಳಸೋ ಅಂತ ನೀರು ಒಬ್ಳೇ ಕುಡಿದ್ಬಿಟ್ಟಲ್ಲ ಅಂತ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಇವಾಗ ನೋಡುವಾಗ ಗೊತ್ತಾಗುತ್ತೆ, ಸುತ್ತಮುತ್ತ ನೀರು ಹರ್ದು ಹೋಗಿ ಅದು ಮುಂದಿಂದ ಕೆರೆ ಇದೆ, ಅಲ್ಲಿಗೆ ಹೋಗ್ತಾ ಇತ್ತು. ಆ ಕೆರೆ ಒಂದು 5-6 ಎಕರೆ ಇರ್ಬೋದೇನೋ. ನಾನು 20-30 ಎಕರೆ ಜಮೀನು ಮಾಡಿದ್ಮೇಲೆ ಆ ಕೆರೆಗೆ ನೀರು ಹೋಗೋದು ನಿಂತ್ಕೊಂಡು ಜಮೀನೆಲ್ಲ ಹಿಂಗಿ ಬೇರೆ ಕಡೆಯಿಂದ ಸೋರ್ಸ್ ಇದೆ ಆ ಕೆರೆಗೆ. ಬಟ್ ನಂದು ಇಲ್ಲಿ 100 ಎಕರ್ಸಲ್ಲಿ ಏನು ಹರ್ದು ಹೋಗ್ತಾ ಇತ್ತು ಆ ನೀರು ನನ್ನ ಜಮೀನಲ್ಲಿ ನಿಂತಿದ್ರಿಂದ ಗಿಡ ಮರ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಏನೂ ಇಲ್ಲದ ಜಮೀನು ಈಗ ನಂದನವನ ಆಗಿದೆ ಎಂದಿರುವ ಹೇಮಾ ಅವರು ತಾನು ಮಾಡಿದ ಪ್ರಯತ್ನಗಳನ್ನು ಹಂಚಿಕೊಂಡಿದ್ದಾರೆ.
ವಿವಿಧ ರೀತಿಯ ಮರಗಳಿರ್ಬೋದು. ಮರ ಬೆಳೆಸ್ಲಿಕ್ಕೆ ಚಿಕ್ಕಂದರಲ್ಲಿ ನಮ್ಮ ತಾತ ಅವರು, ನಾವು ಸ್ಕೂಲ್ ಟೈಮಲ್ಲಿ ಎಲ್ಲ ಹೋಗುವಾಗ ದಾರಿಲೆಲ್ಲಾದ್ರೂ ಕಾಲೇಜ್ ಹತ್ರ ಸ್ಕೂಲ್ ಹತ್ರ ಬೀಜಗಳು ಬಿದ್ದಿದ್ರೆ ಕಲೆಕ್ಟ್ ಮಾಡ್ಕೊಂಡು ಬಂದ್ರೆ ಒಂದ್ ಚಾಕ್ಲೇಟ್ ಕೊಡ್ತೀವಿ ಅಂತ ಹೇಳೋರು. ಅವಾಗ್ಲಿಂದ ಎಲ್ಲಿ ಬೀಜ ಬಿದ್ದಿದ್ರು ಕಲೆಕ್ಟ್ ಮಾಡ್ಕೊಂಡು ಹೋಗಿ ತಾತನ ಕೊಟ್ಟು ಅದನ್ನ ತಾತವರು ಅದನ್ನ ಊಟಿಯಲ್ಲಿ ಒಂದು 40-50 ಎಕರೆ ಕಾಡನೆ ಮಾಡಿದ್ರು. ಅದೇ ಒಂದು ಹಿನ್ನೆಲೆ ಇದ್ದಿದ್ರಿಂದ ಇವಾಗ ಕೂಡ ನಾನು ಎಲ್ಲಿ ಒಂದು ಬೀಜ ಸಿಕ್ಕಿದ್ರು ಕಲೆಕ್ಟ್ ಮಾಡ್ಕೊಂಡು ಬಂದ್ರೆ ಬೆಳೆ ಹೋದ್ರೆ ಗೊಬ್ಬರ ಅಂತ ಬೀಜನ ಹಾಕಕ್ ಶುರು ಮಾಡಿದೆ. ಹಲಸಿನ ಬೀಜ ಇರ್ಬೋದು, ಬೇರೆ ಮರಗಳು ಬೀಜ, ಅದೆಲ್ಲ ಎಷ್ಟೊಂದು ಇವಾಗ ನೋಡುವಾಗ ಗೊತ್ತಾಗ್ತಿದೆ. ಆಫ್ಟರ್ 10-15 ಇಯರ್ಸ್ ನನ್ನ ತರದಲ್ಲೇ ಇರೋ ಗಿಡ ಈಗ ಹೇಗೆ ಬಂತು ಅಂದ್ರೆ, ಸೀಡ್ಸ್ ತಗೊಂಡು ಬಂದು ಊಟಿಯಿಂದ ಪಿಚಸ್ ಪ್ಲಮ್ಸು ಅದ್ರ ಸೀಡ್ಸ್ ಕೂಡ ತಂದು ನನ್ನ ತೋಟದಲ್ಲಿ ಸುಮ್ಮನೆ ಚೆಲ್ಬಿಡ್ತಾ ಇದ್ದೆ. ಅದೆಲ್ಲ ಈಗ ಮರಗಳಾಗಿದೆ. ಆಮೇಲೆ ಪ್ರತಿ ದಿವಸನೂ ಮಿನಿಮಮ್ ಆಫ್ ಒಂದು 500-1000 ಬೀಜ ಗಿಡ ನೆಡಬೇಕು ಅಂತ, ಯಾವ್ದಾದ್ರೂ ಸೊಸೆ ರಾಗಿ ಇರ್ಬೋದು, ಸಾಸಿವೆ ಇರ್ಬೋದು, ಇಲ್ಲ ಒಂದು ಹಲಸಿನ ಬೀಜನೋ ಇಲ್ಲ ಹಣ್ಣಿನ ಬೀಜನೋ ಯಾವ್ದಾದ್ರೂ ಒಂದು ಬೀಜನ ತಂದು ತೋಟದೊಳಗಡೆ ನಾನು ಎಲ್ಲೆಲ್ಲ ಅಡ್ಡಾಡ್ತೀನಿ ಅಲ್ಲಲ್ಲಿ ಎಸ್ಕೊಂಡು ಹೋಗ್ತಾ ಇರ್ತೀನಿ. ಸಾಧ್ಯವಾದಷ್ಟು ಮಣ್ಣು ಉಂಡೆ ಕಟ್ಬಿಟ್ಟು ಇಟ್ಟಿರ್ತೀನಿ, ಸಿಕ್ಕಾಗ ಅದನ್ನ ತಂದು ಜಮೀನಲ್ಲಿ ಹಾಕಿರ್ತೀನಿ. ಅದು ಜಮೀನು ಕಾಲುವೆ ಅಲ್ಲೆಲ್ಲ ಮಳೆ ಬಂದಾಗ ಒಳ್ಳೆ ನೀರು ಮತ್ತೆ ಫಲವತ್ತತೆ ಸಿಕ್ಕಿ ಅವುಗಳೇ ಮರಗಳಾಗಿದ್ದಾವೆ ಈಗ.
ತಂದೆ ನೀಡಿದ ಮಾರ್ಗದರ್ಶನವು ತನ್ನನ್ನು ಮೇಲೆತ್ತಿ ಇತರೆ ಮಹಿಳೆಯರ ಕಲ್ಯಾಣಕ್ಕೆ ಹೇಗೆ ನೆರವಾಯಿತು ಎಂದು ತಿಳಿಸಿದ ಪರಿ ಇದು.
ತಂದೆಯವರು ಹೇಳ್ತಾ ಇದ್ದಿದ್ದು ಅಷ್ಟೇ, ಯಾವ್ದಾದ್ರು ನೀನು ಮೆಡಿಕಲ್ ಮಾಡಿದ್ರು ಸರಿ, ಏನ್ ಮಾಡಿದ್ರು ನಮಗೆ ಸಾಕಷ್ಟು ಇದೆ, ನಾವು ಅದಾದ್ಮೇಲೆ ಸರ್ವಿಸ್ ಅಂತ ಕಲ್ತ್ಕೋಬೇಕು, ಏನಾದ್ರೂ ಒಂದು ಸರ್ವಿಸ್ ಮಾಡು ದೇಶಕ್ಕೆ, ಇಲ್ಲ ಜನಗಳಿಗೆ ಏನಾದ್ರೂ ಒಂದು ಕೊಡುಗೆ ಅಂತ ಕೊಡು ಅಂತೇಳಿ. ಒಂದು ದಿವಸಕ್ಕೆ ನಾನು ಮಾಡಿದ್ದೆಲ್ಲ ಅವ್ರಿಗೆ ಕೊಟ್ರೆ ನನಗೇನಿರುತ್ತೆ, ನಿಂದು ಒಂದು ದಿವಸಕ್ಕೆ ಎಷ್ಟು ಖರ್ಚಿಗೆ ಬೇಕಾಗುತ್ತೆ ಅಂತ. ನಾನು 20 ವರ್ಷಕ್ಕೆ ಮುಂಚೆನೇನೆ ನನಗೊಂದು 400-500 ರೂಪಾಯಿ ಬೇಕಾಗ್ಬೋದು ಅಂತ ಕೋಟ್ ಮಾಡಿದ್ದೆ. ತಂದೆ ಹೇಳೋದು, ನಿನಗೆ 500 ರೂಪಾಯಿ ನಾನು ನಿನಗೆ ಅಂತ ಕೂಲಿ ಕೊಡ್ತೀನಿ, ನೀನು ಬೇರೆಯವ್ರಿಗೆ ಒಂದು 100-200 5 ಜನನ ಸಾಕತ್ತಾಕತ್ತಿಲ್ವಾ, ಅಷ್ಟು ಮಾಡೋಕ್ಕಾಗಲ್ಲ ಅಂದರೆ ಏನು ಅಂತ ಹೇಳಿ ಕ್ವಶನ್ ಮಾಡೋರು. ಸೊ ಹಂಗಾಗಿ ನಾನು ಅವತ್ತಿಂದ ಕೃಷಿಯಲ್ಲಿ ಹೆಚ್ಚಿಗೆ ಯಾರಿಗೆ ತೊಂದರೆ ಇರುತ್ತೆ ಅಂತವ್ರನ್ನ ನೋಡಿಕೊಂಡು ಕರೆದ್ಬಿಟ್ಟು ಯಾರು ಕೆಲಸ ಮಾಡೋಕ್ಕಾಗಲ್ಲ ಅನ್ನೋರ್ನ ಎನ್ಕರೇಜ್ ಮಾಡಿ ನಿಮ್ಮ ಕೈಲಿ ಆಗುತ್ತೆ ಮಾಡಿ ಅಂತ ಹೇಳ್ಕೊಂಡು ಮಾಡ್ಕೊಂಡು ಬಂದೆ. ಜೊತೆ ಜೊತೆಗೆ ನನ್ನ ಜೊತೆ 20 ವರ್ಷ ಕೆಲಸ ಮಾಡ್ತಾ ಇದ್ದ ಮಹಿಳೆಯರಿರ್ಬೋದು, ಪುರುಷರು, ಅವ್ರಿಗೂ ನಂತರನೇ ಏಜ್ ಆಗಿದೆ. ನಾನು ಅವಾಗ 20 ವರ್ಷದಲ್ಲಿ ಇರುವಾಗ ಶುರು ಮಾಡಿದಾಗ ಇವಾಗ 50 ವರ್ಷ ಆಯಿತು, ಈಗ ಅವ್ರಿಗೂ ಏಜ್ ಆಗಿದೆ. ಸೊ ಈ ಟೈಮಲ್ಲಿ ನಾನು ಅವರನ್ನ ಕೈ ಬಿಟ್ಟರೆ ಅವರಿಗೆ ಬೇರೆ ದಾರಿ ಇಲ್ಲ, ಯಾಕೆಂದ್ರೆ ನನ್ನ ಜೊತೆ ನನ್ನ ಇಷ್ಟೆಲ್ಲ ಬೆಳವಣಿಗೆಗೆ ಅವರೇ ಕಾರಣ. ಹಂಗಾಗಿ ಅದು ಒಂದು ಕಮಿಟ್ಮೆಂಟ್ ಆದಾಗ ನಾನು ಇನ್ನೂ ಮುಂದುವರಿಸ್ತೀನಿ ಕೆಲಸನ ಅಂತ ಅವ್ರುಗಳು ಕ್ರಿಯೇಟ್ ಮಾಡಿ ಕೆಲಸ ಕೊಟ್ಕೊಂಡು ಮಾಡಿಸ್ಕೊಂಡು ಬಂದೆ. ಸೊ ಅವರೂ ನನ್ನ ಜೊತೆನೆ ಕೋಪ್ರೇಟ್ ಮಾಡ್ಕೊಂಡು ಬೆಳೆದಿರೋದ್ರಿಂದ ನನ್ನ ಜಮೀನಿನ ಈಚ್ ಆ್ಯಂಡ್ ಎವ್ರಿ ಕಾರ್ನರ್ ಅವ್ರುಗಳಿಗೆ ಗೊತ್ತಿದೆ. ಹಾಗಾಗಿ ನನಗೆ ಕೆಲಸ ಮಾಡ್ಸೋಕ್ಕೂ ಸುಲಭ, ಅವ್ರುಗಳಿಗೂ ನನ್ನ ಜೊತೆ ಹೊಂದ್ಕೊಂಡಿರೋದ್ರಿಂದ ತುಂಬ ಹೊಂದ್ಕೊಂಡು ಕೆಲಸ ಮಾಡ್ತಾರೆ. ನನ್ನಲ್ಲಿ ಎವ್ರಿ ಡೇ ಮಿನಿಮಮ್ 10ರಿಂದ 12 ಜನ ಕೆಲ್ಸಕ್ಕೆ ಬರ್ತಾರೆ. ಯಾರಾದರೂ ಬರ್ತೀನಿ ಅಂತ ಬಂದವ್ರಿಗೆ ನಾನು ಇದುವರೆಗೂ ಯಾವತ್ತೂ ಕೆಲಸ ನನ್ನ ಜಮೀನಲ್ಲಿ ಇಲ್ಲ ಅಂತ ವಾಪಸ್ ಕಳಿಸಿಲ್ಲ. ಕುಡ್ಲು ಇಟ್ಕೊಂಡು ಇಲ್ಲ ಬಂದರೆ ಯಾವುದಾದ್ರೂ ಒಂದು ಕೆಲಸ ಇದ್ದೇ ಇರುತ್ತೆ. ಕ್ರಿಯೇಟ್ ಮಾಡಿ ಮೊದಲೇ 15 ದಿವಸ 20 ದಿವಸಕ್ಕೆ ಕೆಲಸ ನೋಟ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಥರ 10 ಜನ ಆದರೆ ಈ ಕೆಲಸ ಕೊಡ್ಬೋದು, ಒಬ್ಬರೇ ಇದ್ದರೆ ಈ ಕೆಲಸ ಮಾಡ್ಬೋದು, 50 ಜನ ಬಂದರೆ ಏನು ಅಂಥೇಳಿ. 90% ನನ್ನ ಜಮೀನಲ್ಲಿ ನನ್ನ ಜೊತೆ ಕೈಗೂಡಿ ಕೆಲಸ ಮಾಡೋಕ್ಕೆ ಲೇಡೀಸೇ ಉತ್ತಮ ಅನ್ಸುತ್ತೆ. ನಂದು ಬೆಳೆಗಳೆಲ್ಲ ತರಕಾರಿ, ಹೂವು, ಹಣ್ಣು ಈ ಥರದ್ದು. ಹಂಗಾಗಿ ಲೇಡೀಸೇ ಜಾಸ್ತಿ ಇದ್ದಾರೆ ಅಲ್ಲಿ, ಅವ್ರಿಗೆ ಕೆಲಸ ಕೊಡ್ತೀನಿ. ಮತ್ತೆ ತೆಂಗಿನಕಾಯಿ ಯೂನಿಟ್ ಮಾಡ್ಕೊಂಡಿದ್ದೀನಿ, ಎಣ್ಣೆ ಘಟಕ, ಅದರಲ್ಲೂ 4 ಜನ ಹೆಂಗಸರಿಗೇನೆ ಕೆಲಸ ಇರುತ್ತೆ. ಸೊ ತರಕಾರಿ ಕೀಳೋದ್ರಿಂದ ಹಿಡಿದು, ಜೋಡಿಸೋದ್ರಿಂದ ಹಿಡಿದು, ಕ್ಲೀನಿಂಗು, ಕಳೆ ಕೀಳೋದು, ಗಿಡಗಳಿಗೆ ನೀರು ಹಾಕೋದು, ಸೊಸಿ ನೆಡೋದು, ಪ್ರತಿಯೊಂದು 99% ಲೇಡೀಸ್ಗೆ ಕೆಲಸ ಹೆಚ್ಚಿಗೆ ಇದೆ. ಲೇಡೀಸ್ಗೆ ಏನು ಸೂಟಬಲ್, ಅವ್ರ ಏಜಿಗೆ ಏನು ಕೆಲಸ ಸೂಟಬಲ್ ಅಂತ ಆ ಥರ ತಗೊಂಡೋದೆ. ಈಗ ಯಾರೋ ಒಬ್ಬ ಬಂದು ನನಗೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ, ಭಾರ ಹೊರೋಕ್ಕಾಗಲ್ಲ, ನನ್ನ ದನ ಕರುಗಳು ನೋಡ್ಕೊಳ್ತೀನಿ, ಹಾಲು ಕರಿತೀನಿ ಅಂತ ಹೇಳುವಾಗ, ಸರಿ ನೀವು ಎಷ್ಟು ದಿವಸ ಮಾಡ್ತೀರಿ ಆ ಕೆಲಸನೇ ಮಾಡಿ ಅಂತ. ಹಾಲು ಕರಿಯೋದು, ಕೊಟ್ಟಿಗೆ ತೆಗಿಯೋದು, ಮತ್ತೆ ಹಸುಗಳಿಗೆ ಮೇವು ಹಾಕೋದು, ಕುರಿಗೆ ಮೇವು ಹಾಕೋದು, ಕರುಗಳನ್ನ ನೋಡ್ಕೊಳ್ಳೋದು, ಕೋಳಿ ಮೊಟ್ಟೆ ಕಲೆಕ್ಟ್ ಮಾಡೋದು, ಆ ಥರ ಕೆಲಸಗಳು ಹೆಣ್ಮಕ್ಳುಗಳೇ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತೆ ಕಾಲೇಜಿಗೆ ಹೋಗಿ ಮತ್ತೆ ಮಧ್ಯ ಗ್ಯಾಪ್ ಇರೋ ಮಕ್ಳುಗಳು ರಜೆ ಟೈಮಲ್ಲೂ ಬರ್ತಾರೆ. ಸೊ ಅವರೆಲ್ಲ ಅದನ್ನು ಆಸಕ್ತಿಯಿಂದ ಮಾಡ್ತಾರೆ. ಫಸ್ಟು ನಾನು ಶುರು ಮಾಡಿದಾಗ ಬೇರೆ ಬೇರೆ ಫ್ಯಾಮಿಲಿ, ಕುಟುಂಬ ಅಂತ ತಂದಿಟ್ಕೊಂಡಿದ್ದೆ. 3-4 ಮನೆಗಳು ಇರ್ತಾ ಇತ್ತು. 4-5 ಮನೆಯಲ್ಲಿ ಅವರವರು ಬೆಳಿಗ್ಗೆ ಎದ್ದು ಅಡುಗೆ ಮಾಡ್ಕೊಳ್ಳೋರು. ಹೆಚ್ಚಿಗೆ ಟೈಮು ಅಡುಗೆಗೇನೆ ಹೋಗ್ತಾ ಇತ್ತು. ಮತ್ತು ಅಲ್ಲಿ ಬೆಳೆಯೋಂಥ ಪದಾರ್ಥ ಎಲ್ಲ ನನ್ನ ಜಮೀನಲ್ಲೇ ಬಳಸ್ಕೊಳ್ಳೋದ್ರಿಂದ ಒಂದು ಸಾಸಿವೆಯಿಂದ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಹಾಲು, ಹಣ್ಣು ಮತ್ತು ತರಕಾರಿಗಳು ಎಲ್ಲ ತೋಟದ್ದೇ ಆಗಿರ್ತಾ ಇತ್ತು. ಅಡುಗೆ ಮಾತ್ರ ಬೇರೆ ಬೇರೆ ಒಲೆಯಲ್ಲಿ ಬೇಯ್ತಾ ಇತ್ತು. ಅದನ್ನು ಗಮನಿಸ್ತಾ ಇರುವಾಗ ಟೈಮ್ ಒಬ್ರೊಬ್ಬರ ಮನೆಗೆ 3-3 ಅವರ್ಸ್ ಅಂತ ಹೋದಾಗ್ಲೂ ಟೈಮ್ ವೇಸ್ಟ್ ಆಗ್ತಾ ಇತ್ತು. ಮತ್ತೆ ಮಾಡಿದಂಥ ಅಡುಗೆ ಕೂಡ ವೇಸ್ಟ್ ಆಗ್ತಾ ಇತ್ತು. ಆಮೇಲೆ ಕೆಲ್ಸಕ್ಕೆ ಬರೋ ಅರ್ಜೆಂಟಲ್ಲಿ ಎಲ್ಲ ಬೆಳಿಗ್ಗೆನೇ ಮಾಡಿಟ್ಬಿಟ್ಟು ಬಂದ್ಬಿಡ್ತಾ ಇದ್ರು. ಮತ್ತೆ ಮಧ್ಯಾಹ್ನದ ಹೊತ್ತಿಗೆ ಸಂಜೆ ಅಷ್ಟರಲ್ಲಿ ಅದೆಲ್ಲ ಕೆಟ್ಟೋಗುತ್ತೆ, ಊಟ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಗಮನಿಸ್ತಾ ಇರುವಾಗ ಬೇಜಾರಾಗ್ತಾ ಇತ್ತು, ಇಷ್ಟೆಲ್ಲ ಕೆಲಸ ಮಾಡಿ ಒಂದೊತ್ತು ಒಬ್ರು ಊಟ ಮಾಡಲ್ಲ ಅಂತ. ಹಾಗಾಗಿ ಎಲ್ಲರೂ ಒಂದೇ ಕಡೆ ಊಟ ಮಾಡೋದು, ಬೇರೆ ಬೇರೆ ಒಲೆ ಹಚ್ಚೋದು ಬೇಡ ಅಂತ ಹೇಳಿ ಒಬ್ಬರನ್ನ ಇಬ್ಬರನ್ನ ಅಡುಗೆಗೆ ನೇಮಿಸಿದ್ದೀನಿ. ಒಟ್ಟು ಕುಟುಂಬ ಥರ ಇದ್ದೀವಿ, ಹಂಚ್ಕೊಂಡು ಕೆಲಸ ಮಾಡ್ತಾರೆ. ವಿಡೋಸ್ ಇದ್ದಾರೆ, ಏಜಾದವ್ರು ಇದ್ದಾರೆ. 20ರಿಂದ 25 ಜನಕ್ಕೆ ಒಟ್ಟಿಗೆ ಅಡುಗೆ ಮಾಡ್ಕೊಳ್ತೀವಿ.
ಕೃಷಿಯು ಶ್ರಮದಾಯಕ ಎನ್ನಬೇಡಿ ಎನ್ನುತ್ತಾರೆ ಹೇಮಾ ಅನಂತ್. ಬಹಳಷ್ಟು ಕೆಲಸಗಳನ್ನು ಮಹಿಳೆಯರೇ ಮಾಡಲು ಸಾಧ್ಯ ಎಂದವರು ಹೇಳಿದ್ದಾರೆ.
ಈ ಕೃಷಿಯಲ್ಲಿ ಶ್ರಮದ ಕೆಲಸ ಅಂತ ನನ್ನ 20 ವರ್ಷ ಅನುಭವದಲ್ಲಿ ಯಾವುದೂ ಅನಿಸಿಲ್ಲ. ತುಂಬಾನೇ ಕಷ್ಟ ಅದನ್ನ ಅಂತ ಏನಂದ್ರೆ ಭಾರ ಹೊರುವಾಗ ಮಾತ್ರ ಸ್ವಲ್ಪ ಕಷ್ಟ ಆಗ್ಬೋದು, ಅದನ್ನು ಕೂಡ ಡಿವೈಡ್ ಮಾಡ್ಕೊಂಡ್ರೆ ಅದು ಭಾರ ಅನ್ಸೋದಿಲ್ಲ. ಇನ್ನು ಟ್ರ್ಯಾಕ್ಟ್ರು ಉಳುಮೆ ಮಾಡೋದೊಂದು, ನಂದು ಹೆಚ್ಚಿಗೆ ಭೂಮಿ ಅಂತ ಉಳುಮೆ ಏನು ಮಾಡೋದಿಲ್ಲ. ನಾನು ಒಂದು ಸಲ ಸಾಲು ಓಡಿಸಿ ತರಕಾರಿ ಇರ್ಬೋದು, ಬಾಳೆ ಇರ್ಬೋದು, ಯಾವುದಾದ್ರೂ ನೆಟ್ಟರೆ ಅದನ್ನು ಒಂದು ವರ್ಷದವರೆಗೂ ಒಂದು ಹೊಲನ ಹಾಗೆ ಕೀಪಪ್ ಮಾಡ್ಕೊಂಡು ಅದರಲ್ಲೂ ಕೈ ಕೆಲಸನೇ ಮಾಡಿಸ್ಕೊಳ್ತೀನಿ. ಊಟಿಯಲ್ಲಿ ಸಾಮಾನ್ಯ ಗಮನಿಸಿರಂಗೆ 99% ಲೇಡೀಸೇ ಕೆಲಸ ಮಾಡೋದು. ಮೂಟೆ ಹೊತ್ತು ಆಲೂಗೆಡ್ಡೆ, ಕ್ಯಾರೆಟ್ ಇರುತ್ತೆ, ಅದನ್ನು ತೆಗೆದು ಲಾರಿಗೆ ಹಾಕೋ ದಿವಸ ಮಾತ್ರ ಗಂಡಸ್ರಿಗೆ ಕೆಲಸ ಇರುತ್ತೆ. ಅದು ಬಿಟ್ಟರೆ ಲೇಡೀಸ್ಗೆ ಕೆಲಸ.
ಇಲ್ಲನ್ನು ಅವರನ್ನೇ ಬಳಸ್ಕೊಳ್ತೀನಿ. ಆ ಥರ ತುಂಬ ಹೆವಿ ಕೆಲಸ ಹೆಂಗಸರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಕೆಲಸ, ಏನೊಂದು 50 kg ಒಂದು ಮೂಟೆ ತೆಗ್ದು ಹಾಕಬೇಕು ಅಂದರೂ ಭಾರ ಆಗಿದ್ರೆ ಅದನ್ನು ಎರಡಾಗಿ ಡಿವೈಡ್ ಮಾಡಿ ಮೂರಾಗಿ ಡಿವೈಡ್ ಮಾಡಿ ಅಂತ ಹೇಳ್ತೀನಿ. 20-20 kg ಬ್ಯಾಗೇ ನಾನು ಆಲ್ಮೋಸ್ಟ್ ಮಾಡಿಸೋದು. ತರಕಾರಿನೂ ಅಷ್ಟೇನೆ.
ತನ್ನೊಂದಿಗೆ ಕಾಯಕದಲ್ಲಿ ನೆರವಾಗಿರುವ ಮಹಿಳೆಯರನ್ನ ಹೇಗೆ ಬಳಸಿಕೊಳ್ಳುತ್ತಾರೆ ಇವರು ಎಂಬುದನ್ನು ಈಗ ಕೇಳಿ.
ಇನ್ನು ವೆಹಿಕಲ್ ಒಂದು ಡ್ರೈವಿಂಗು ಆಲ್ಮೋಸ್ಟ್ ಅಲ್ಲಿ ಬಂದವ್ರಿಗೆ ಹೆಣ್ಮಕ್ಳು ಇದ್ರು ಮಸ್ಟ್ ಆ್ಯಂಡ್ should ಅವರು TVS cycle ಏನಾದರೂ ಕಲೀಲೇಬೇಕು. ಅವ್ರಿಗೆ ಡ್ರೈವಿಂಗ್ ಕಲಿಸಿರ್ತೀನಿ. 15-20 ವರ್ಷದಿಂದ ನನ್ನ ಜೊತೆನೇ ಹೊಂದ್ಕೊಂಡು ನನ್ನ ಜೊತೆನೇ ಇದ್ದು ಕೆಲಸ ಮಾಡುವಾಗ ಅವರ ಪ್ರತಿಯೊಂದು ಕಷ್ಟ ಸುಖಗಳಲ್ಲೂ ನಾನೇ ಭಾಗಿಯಾಗಬೇಕಾಗುತ್ತೆ. ಯಾಕೆಂದರೆ ಅವರು ಬೇರೆ ಕಡೆ ಹೋಗಿ 1 ರೂಪಾಯಿ ಸಾಲ ತರೋಕ್ಕಾಗೋದಿಲ್ಲ. ನೀನು ಹೇಗಿದ್ರು ಅವ್ರ ಮನೇಲಿ ಕೆಲಸ ಮಾಡ್ತಾ ಇದೀಯ, ಅಲ್ಲೇ ಕೇಳಬೇಕು ಅಂತ ಅಂತಾರೆ. ಅವ್ರಿಗೆ ಬೇರೆ ಕಾಂಟ್ಯಾಕ್ಟು ಇರೋದಿಲ್ಲ. ಅವ್ರಿಗೆ ರೆಗ್ಯುಲರ್ ಆಗಿ ಕೆಲಸ ಇದೆ ಅನ್ನೋ ಒಂದು ಧೈರ್ಯ ತುಂಬಿದ್ರೆ ನಾವು ಏನು ಪೇಮೆಂಟ್ ಕೊಡ್ತೀವಿ ಅದಕ್ಕಿಂತ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾಳೆನೂ ಕೆಲಸ ಇದೆ ಎನ್ನುವಾಗ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹುರುಪಿಂದ ಇರ್ತಾರೆ, ನಾಳೆಗೇನು ತೊಂದರೆ ಇಲ್ಲ ಅಂತ. ಹಾಗಾಗಿ ಅವ್ರಿಗೆ ಯಾವುದಾದ್ರೂ ಒಂದು ಕೆಲಸನ ಕ್ರಿಯೇಟ್ ಮಾಡಿಟ್ಟು ನಾನು ಹೇಳಿರ್ತೀನಿ, ನಾಳೆ 15 ದಿವಸಕ್ಕೆ 15 ಜನಕ್ಕೆ ಕೆಲಸ ಇದೆ, ಇಷ್ಟರೊಳಗಡೆ ಮುಗಿಸ್ಕೋಬೇಕು ಅಂತ. ಯಾರ್ಯಾರಿಗೆ ಯಾವ್ದ್ಯಾವ್ದು ಇಷ್ಟಪಡ್ತಾರೆ ಅದನ್ನು ಅವ್ರಿಗೆ ವಹಿಸ್ಬಿಟ್ರೆ ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಳ್ತಾರೆ ಕೆಲಸನ.
ಆರ್ಥಿಕ ಅಗತ್ಯತೆಗಳನ್ನು ನೀಗಿಸಲು ಹಾಗೂ ದುರ್ಬಲ ಮಹಿಳೆಯರ ಸಹಾಯಕ್ಕಾಗಿ ಕಂಡುಕೊಂಡಿರುವ ಮಾರ್ಗಗಳು ಹೀಗಿವೆ.
20 ವರ್ಷದಿಂದನೂ ಅಲ್ಲೇ ಸಂಘದ ಥರ ಗ್ರೂಪ್ ಮಾಡ್ಕೊಂಡಿದ್ದೀವಿ. ಪ್ರತಿ ವಾರ ಯಾವ ಥರ ಕೊಟ್ಟರು ಪೇಮೆಂಟ್ ನಾನೇ ಕೊಡಬೇಕಾಗುತ್ತೆ. ಹಾಗಾಗಿ ಒಂದ್ಸಲಿ ಈಗ ಒಂದು ವಾರಕ್ಕೆ ಪೇಮೆಂಟ್ ಅಂದರೆ ಒಂದು 30,000 to 40,000 payment ಆಗುತ್ತೆ. ಆ 30-40,000 ಎಲ್ಲರಿಗೂ ಬೇಕಾಗಿರೋದಿಲ್ಲ, ಅದು ದುಡ್ಡು ಕೂಡ ಒಡೆದು ಒಡೆದು ಚಿಲ್ಲರೆ ಆಗೋಗುತ್ತೆ. ಹಾಗಾಗಿ ನಾನು ಅವಾಗಲಿಂದ ಚೀಟಿ ಅಂತ ಮಾಡ್ಕೊಂಡಿದ್ದೀವಿ. ಎಲ್ಲ 20 ಜನನೂ ಸೇರಿ ಅದರಲ್ಲಿ ನಾನು ಮತ್ತು ನನ್ನ ಮನೆ ಮಕ್ಕಳುಗಳದ್ದು ಹೆಸರಲ್ಲಿ ಒಂದೊಂದು ಚೀಟಿ ಹಾಕ್ಕೊಂಡಿರ್ತೀವಿ. ಅದನ್ನು ಪಿಕ್ ಮಾಡ್ತೀವಿ. ಆ ವಾರ ಯಾರಿಗೆ ಬರುತ್ತೆ ಅವರು 20-20 ಸಾವಿರ ಆ ವಾರ ಅವ್ರವ್ರು ಬಳಸ್ಕೊಳ್ತಾರೆ. ಅವರುಗಳ ನೀಡ್ಸಿಗೆ 20,000 ಸಾಕಾಗುತ್ತೆ. ಇಲ್ಲಿದ್ದು ಮತ್ತೆ ಮುಂದೆ ಹೋಗಿ ಅವರು ಜೀವನ ಮಾಡಬೇಕು, ಅವ್ರ ಮಕ್ಕಳು ಮತ್ತೆ ಅವ್ರ ರಿಲೇಷನ್, ಅವ್ರ ಊರು ಎಲ್ಲ ಇದೆ. ಅವ್ರ ಊರಲ್ಲಿ ಅವ್ರದ್ದೇ ಆದ ಮನೆಗಳು, ಹೊಲ ಜಮೀನು ಎಲ್ಲ ಇಟ್ಕೊಂಡಿದ್ದಾರೆ. ಯಾರು ಇಲ್ಲಿದ್ದು ಆಚೆ ಹೋದ್ರೂ ಕೂಡ ನೀವು ಹೆಸರು ಹೇಳಂಗಿರ್ಬೇಕು, ಆ ಥರದ್ದು ಏನಾದರೂ ಮಾಡ್ಕೊಳ್ಳಿ ಅಂತೇಳಿ ಪ್ರತಿಯೊಬ್ಬರಿಗೂ ಮನೆ ಮಾಡ್ಕೊಳ್ತಾರೆ. ಮನೆ ಮಾಡುವಾಗ ಹೊರ್ಗಡೆಯಿಂದ ಲೋನ್ ಜೊತೆಗೆ ನಂದೇನೆ ಒಂದು ಸ್ವಲ್ಪ ಲೋನ್ ಕೊಟ್ಟು ಮತ್ತು ನನ್ನ ಟ್ರ್ಯಾಕ್ಟ್ರ್ ಕಳಿಸ್ಕೊಟ್ಟು, ಇಲ್ಲ ಇಟ್ಟಿಗೆನೋ ಇಲ್ಲ ಮರ ಇರ್ಬೋದು, ಇಲ್ಲ ಅವ್ರಿಗೇನಾದರೂ ಕಿಟಕಿ ಬಾಗಿಲು ಅದು ಏನಾದರೂ ಪರ್ಮನೆಂಟಾಗಿ ನಿಲ್ಲ ಅಂತ ಸ್ಟ್ರಕ್ಚರ್ ಆ ಥರದ್ದನ್ನು ಅವ್ರಿಗೆ ಹೆಲ್ಪ್ ಮಾಡಿ ಮಾಡಿಕೊಡ್ತೀನಿ. ಮತ್ತು ಇನ್ನು ಸ್ಕೂಲ್ಗಳಿಗೆ ಸೇರಿಸುವಾಗೆಲ್ಲ ಅಡ್ವಾನ್ಸ್ ಆಗಿ 10,000 20,000 ಅಡ್ವಾನ್ಸ್ ಕೊಟ್ಟಿರ್ತೀನಿ, ಅವ್ರು ತೀರಿಸ್ಕೊಳ್ತಾರೆ. ಮತ್ತು ಅವರು ವಿಡೋ ಇರೋರೆಲ್ಲ ಮಕ್ಳುಗಳ್ನ ಮದುವೆ ಮಾಡಿ ಅವರ ಬಾಣಂತನ ಇರ್ಬೋದು, ಡಾಕ್ಟ್ರ್ ಫೀಸ್ ಇರ್ಬೋದು, ಮತ್ತು ಮೆಡಿಕಲ್ದು ಏನೇ ಇದ್ದರೂ ಅದನ್ನು ನಾನೇ ಜವಾಬ್ದಾರಿ ತಗೊಂಡು ನನ್ನಲ್ಲಿ ಏನು ಸಾಧ್ಯ ಮಾಡ್ಕೊಳ್ತೀನಿ. ಮದುವೆ ಆಗಿ ಬಾಣಂತನ ಮಾಡಿ ಕಳ್ಸೋವರೆಗೂ ಜವಾಬ್ದಾರಿ ತಗೊಂಡಿದ್ದೀನಿ.
ಹೀಗೆ 25 ವರ್ಷಗಳ ಹಿಂದೆ ಕೇವಲ ಕೆಲವೇ ರೂಪಾಯಿಗಳ ಬಂಡವಾಳ ಹಾಕಿದ್ದ ಇವರು ಈಗ ವರ್ಷವೂ ಲಕ್ಷಾಂತರ ರೂಪಾಯಿ ಹಣವನ್ನು ಕಾಣುತ್ತಿದ್ದಾರೆ.
ನಾನು ವೆರಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು 9 ರೂಪಾಯಿ ಬಾಳೆ ಗಿಡ, 150 ರೂಪಾಯಿ ರಾಗಿ ಮತ್ತು ಹುಚ್ಚಳ್ಳಿಂದ. ನನಗೆ ಫಸ್ಟ್ ವರಮಾನ ಬಂದಿದ್ದು 770 ರೂಪಾಯಿ. ಅದರಲ್ಲಿ ನಾನು 200 ರೂಪಾಯಿ ಕೊಟ್ಟು TVS ತಗೊಂಡಿದ್ದೆ. ಅದೇ ಥರ ಡಬಲ್ ಆಗ್ತಾ ಹೋಗ್ತಾ ಇದೆ. ಏನು 150 ರೂಪಾಯಲ್ಲಿ ಸ್ಟಾರ್ಟ್ ಮಾಡಿದ್ದೆ, ಅದು ಈಗ ತಿಂಗಳಿಗೆ 1.5 ಲಕ್ಷದಿಂದ 3 ಲಕ್ಷ ಆವ್ರೇಜ್ ಪರ್ ಡೇ. ಒಂದು 3,000 ರೂಪಾಯಿ ಎಣ್ಣೆ, 3,000 ರೂಪಾಯಿ ಹಾಲು, 3,000 ರೂಪಾಯಿ ತರಕಾರಿ, ಇಷ್ಟನ್ನ ಕೊಟ್ಟರು ಕೂಡ ಆಲ್ಮೋಸ್ಟ್ ಒಂದು 8,000 ರಿಂದ 9,000 ರೂಪಾಯಿ ಆಗುತ್ತೆ. 1-1.5 ಲಕ್ಷದಿಂದ 3 ಲಕ್ಷದವರೆಗೂ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀನಿ ಈಗ.
ಬೆಂಗಾಡು ಆಗಿದ್ದ ಇವರ ಜಮೀನು ಈಗ ತನ್ನ ಮೌಲ್ಯವನ್ನು ಹೇಗೆ ಹೆಚ್ಚಿಸಿಕೊಂಡಿದೆ ಕೇಳಿ.
ಅಲ್ಲಿ ನಾನು ಜಮೀನು ಶುರು ಮಾಡಿದ ಮೇಲೇ ಸುತ್ತಮುತ್ತದವರು ನೋಡಿ ಆಮೇಲೆ ಮಾಡ್ಕೊಂಡ್ರು, ಅದು ಒಂದು ಹೆಮ್ಮೆ. ಬಾಕಿಯವರು ಆ ಜಾಗಕ್ಕೆ ಬರ್ಲಿಕ್ಕೆ ಹೆದರ್ತಾ ಇದ್ರು, ಅದೊಂದು ಕಳ್ಳಿ ಹಳ್ಳ, ಅಲ್ಲಿ ಹೆಣ ಹಾಕ್ತಾರೆ, ಹಳ್ಳದಲ್ಲಿದೆ ಅದು, ಬಾರೆ ಅದು ಅಂತ ಹೇಳ್ಬಿಟ್ಟು. ಅಲ್ಲಿ ನಾನು ಜಮೀನು ಶುರು ಮಾಡೋವರೆಗೂ ಆ ಜಾಗದಲ್ಲಿ ಯಾರೂ ಜಮೀನು ಮಾಡೇ ಇರಲಿಲ್ಲ. ಅಲ್ಲಿ ಅಡ್ಡಾಡಕ್ಕಾಗಲ್ಲ, ಅಲ್ಲಿ ಏನೇನೋ ನೆಗೆಟಿವ್ ಎನರ್ಜಿ ಎಲ್ಲ ಇದೆ ಅಂತ ಹೇಳ್ಬಿಟ್ಟು. ವರ್ಷ ವರ್ಷ ಜಮೀನಿನ ವ್ಯಾಲ್ಯೂ ಜಾಸ್ತಿ ಆಗ್ತಾ ಬಂತು. ಏನ್ ಶುರು ಮಾಡಿದಾಗ 3,000 ಇತ್ತು, ಮತ್ತೆ 10 ಆಯ್ತು, ಮತ್ತೆ 3 ಲಕ್ಷ ಆಯ್ತು. ಇವತ್ತಿನ ರೇಟಲ್ಲಿ ಲ್ಯಾಕ್ಸ್ ಟುಗೆದರ್ ಇದೆ, 20-25 ಪ್ಲಸ್ ಇದೆ. ಸೊ ಅದು ವ್ಯಾಲ್ಯೂ ಜಾಸ್ತಿ ಆಯ್ತು. ಮತ್ತೆ ಜಮೀನಿನಲ್ಲಿ ಇರೋಂಥ ಆ ಜಾಗ ಹಾಗೆ ಬಿಟ್ಟಿದ್ರೆ ಇವತ್ತು ಜಾಗ ಆಗಿ ಉಳಿತಾ ಇರ್ಲಿಲ್ಲ. ಸೊ ಮರ ಗಿಡಗಳು ಇರೋದ್ರಿಂದ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ, ಜನಗಳಿಗೆ, ಮತ್ತೆ ಎಲ್ಲದಕ್ಕಿಂತ ನನಗೇನೇನೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಒಂದು ಮರ ಗಿಡ ನೋಡುವಾಗ, ಇಷ್ಟೆಲ್ಲ ಹಿಂತಿರುಗಿ ನೋಡುವಾಗ ಇದು ನಾನೇ ಮಾಡಿದ್ದ ಅಂತ ಅನ್ಸುತ್ತೆ, ಖುಷಿ ಇದೆ.
ಕೃಷಿಗೆ ಬಂದದ್ದು ಏನಾಯಿತು? ಆತ್ಮೀಯರು ಏನೆನ್ನುತ್ತಾರೆ?
ನನ್ನ ಜೊತೆ ಮೆಡಿಕಲ್ ಮಾಡಲಿಕ್ಕೆ ಬಂದ ನನ್ನ ತಂಗಿ ಇರ್ಬೋದು, ತಂಗಿ ಫ್ರೆಂಡ್ಸ್ ಇರ್ಬೋದು, ಅವರೆಲ್ಲ ತುಂಬ ಹೇಳ್ತಾ ಇರ್ತಾರೆ, ಏನೇ ಆದರೂ ನೀನು ಸೆಲೆಕ್ಟ್ ಮಾಡ್ಕೊಂಡಿದ್ದು ಚೆನ್ನಾಗಾಯ್ತು ಅಕ್ಕ, ನಿನ್ನ ಇದರಲ್ಲಿ ತುಂಬ ಖುಷಿ ಇದೆ, ಕೃಷಿ ತುಂಬ ಚಂದ. ನಮ್ದೆಲ್ಲ ಒಂದು ಏಜ್ ಆದಮೇಲೆ ಒಂಥರ ಡಿಸಪಾಯಿಂಟ್ ಆಗ್ಬಿಡ್ತೀವಿ, ಮತ್ತೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಆದ್ರೆ ಇದ್ರಲ್ಲಂತೂ ದಿನ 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 ಹೊಸ ಹೊಸದು ಗಿಡ ಮರ, ನಾನು ಏನೊಂದು ಹೊಸದು ಮಾಡಿದ್ರು, ಹೊಸ ಬೆಳೆ ಬೆಳೆದ್ರೆ ಇಲ್ಲ ಹೊಸದಾದಾಗ ಅವಾರ್ಡ್ ಇದ್ದಾಗ ಎಲ್ಲ ನಾನು ಅದನ್ನ ತಂಗಿಗೆಲ್ಲ ಕಳಿಸುವಾಗ ಅವಳು ಪ್ರತಿ ದಿವಸನೂ ಹೇಳ್ತಾ ಇರ್ತಾರೆ, you are a luckiest person in the world ಅಂತ.
ಕೇಳುಗರೆ, ಕೃಷಿಯಲ್ಲಿ ಕೈತುಂಬ ಕೆಲಸಗಳಿಂದ ತಕ್ಕಷ್ಟು ಕಾಸನ್ನು ಗಳಿಸಿಕೊಂಡು ಹತ್ತಾರು ಜನ ಮಹಿಳೆಯರಿಗೆ ಹೇಮಾ ಅನಂತ್ ಅವರು ಆಸರೆ ಕೊಟ್ಟು ಆನಂದ ಪಡುತ್ತಾ ಅಭಿವೃದ್ಧಿಯಾಗುತ್ತಿರುವುದು ಅನುಕರಣೀಯವಾದ ಸಂಗತಿ ಅಲ್ಲವೇ?
ಭೂತಾಯಿ ಕಸುಬು ಬದುಕಿನ ಬೆನ್ನೆಲುಬು, ಮಹಿಳೆಯರಿಗೆ ಚಿಲುಮೆ, ಮಹಿಳೆಯರಿಗೆ ಚಿಲುಮೆ, ಬದುಕಿಗೆ ಗರಿಮೆ, ಬದುಕಿಗೆ ಗರಿಮೆ.
ಅರಸೀಕೆರೆ ತಾಲೂಕು ಹಿರೇಸಾದರಹಳ್ಳಿಯ ವಿಧವೆ ಗಂಗಮ್ಮ.
ನಮಗಿಲ್ಲಿ ಬಂದಮೇಲೆ ಎಲ್ಲ ಅನುಕೂಲ ಆಯ್ತು. ನಾವು ಮಕ್ಳು ಕರ್ಕೊಂಬಂದು ಇಲ್ಲೇ ಇದ್ದೀವಿ ಫ್ಯಾಮಿಲಿ. ಈಗ ಮಗನೂ ಕರ್ಕೊಂಬಂದು ಇಲ್ಲೇ ಬಾಣಿತನೂ ಮಾಡ್ತಿದ್ದಾರೆ. ಮಗಳನ್ನ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಕೈಲಿ ದುಡ್ಡಿರ್ಲಿಲ್ಲ, ಅವರಿಂದ ನಮಗೆ ತುಂಬ ಉಪಕಾರ ಆಯ್ತು. ನಾವು ತೋಟದ ಕೆಲಸ ಮಾಡ್ತೀವಿ, ದನ ಕರ ಕೋಳಿ ಮೊಲ ಎಲ್ಲ ಸಾಕೊಂಡಿವಿ ಸರ್. ನಾವು ತುಂಬಿದ ಕುಟುಂಬ ಇದ್ದಂಗೆ ಇದ್ದೀವಿ ಸರ್. ನಾವೆಲ್ಲ ನಮಗೆ ಬಿಟ್ಟು ಹೋಗೋಕ್ಕೂ ಮನಸ್ಸಿಲ್ಲ ಸರ್.
ಅರಸೀಕೆರೆ ತಾಲೂಕು ಜಾವಗಲ್ಲು ಬಳಿಯ ನೇರ್ಲಿಗೆಯ ಲಲಿತಮ್ಮ ಅವರು 10 ವರ್ಷಗಳಿಂದ ಹೇಮಾ ಅನಂತ್ ಅವರಲ್ಲಿ ಇದ್ದಾರೆ.
ನಾವು ಹೇಮಕ್ಕರ ತೋಟಕ್ಕೆ ಬಂದು 10 ವರ್ಷ ಆಯಿತು ಸಹ. ನಮ್ಮ ಜೀವನ ಮಾಡೋದೇ ಕಷ್ಟ ಇತ್ತು ಸಹ ನಮಗೆ. ಇಲ್ಲಿ ಬಂದ ಮೇಲೆ ನಾವು ಚೆನ್ನಾಗಿದ್ದೀವಿ ಸ. ನಮ್ಮ ಯಜಮಾನ್ರು ನಾವು ಎಲ್ಲವ ಚೆನ್ನಾಗಿದ್ದೀವಿ ಸಹ. ಇಲ್ಲಿ ನಮಗೆ ಕೆಲಸ ಇರೋದ್ರಿಂದ ನಾವು ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸ. ನಾವೇ ಎಲ್ಲ ಪ್ರತಿಯೊಂದು ನಾವೇ ಮಾಡ್ತೀವಿ ಸ. ಅದರಿಂದ ನಾವು ಚೆನ್ನಾಗಿದ್ದೀವಿ ಸ. ನಮ್ಗೆ ಇಷ್ಟಪಟ್ಟು ಮಾಡೋದು ಹುಲ್ಲಿಂದು ಮೇನು. ಹಸುಗಳು ಚೆನ್ನಾಗಿ ನೋಡ್ಕೋಬೇಕು. ದನ ಕರ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಸಹ. ನಮಗಿಲ್ಲದ್ರು ಪರವಾಗಿಲ್ಲ, ದನ ಕರ ಚೆನ್ನಾಗಿರ್ಬೇಕು ಸ. ಎಲ್ಲ ಹೊಂದ್ಕೊಂಡೆ ಕೆಲಸ ಮಾಡ್ತೀವಿ ಸ. ನಾವು ಇಲ್ಲಿ ಬರದೇ ಇದ್ರೆ ನಮಗೆ ಜೀವನಕ್ಕೆ ಕಷ್ಟ ಆಗೋದು. ಊರ್ ಕಡೆ ಮಳೆ ಇಲ್ಲ, ಬೆಳೆ ಇಲ್ಲ. ನಾವಿಲ್ಲಿ ಬಂದು ಚೆನ್ನಾಗಿದ್ದೀವಿ ಸ. ಇಲ್ಲಿ ಎಲ್ಲದಕ್ಕೂ ನಮ್ಗೆ ಅನುಕೂಲ ಆಗೈತೆ.
ಇದುವರೆಗೆ ರೂಪಕ ಮಣ್ಣಿನ ಮಮತೆ ಬದುಕಿಗೆ ಹಣತೆ ಕೇಳಿದಿರಿ.
ಮಹಿಳೆಯ ಮಣ್ಣಿನ ಮಮತೆ ನೊಂದವರ ಬದುಕಿಗೆ ಹಣತೆ, ಅದುವೇ ಕೃಷಿಯ ಸಿರಿವಂತಿಕೆ, ಅದುವೇ ಕೃಷಿಯ ಸಿರಿವಂತಿಕೆ. ಅದುವೇ ಕೃಷಿಯ ಸಿರಿವಂತಿಕೆ.
ರಚನೆ ಮತ್ತು ನಿರ್ಮಾಣ ವಿಜಯ್ ಅಂಗಡಿ. ಸಹಕಾರ ಮಮತಾ ಎಸ್ ಹಾಗೂ ಪಂಕಜ್. ಸಂಗೀತ ಬಿಎ ಗಣೇಶ್.